ಹೇಳ್ತೀನಿ ಒಂದು ಒಗ್ಗಟ್ಟು.
ಒಗ್ಗಟ್ಟು ಬೇಡ.
ಬೇಡವಾ?
ನಿಮ್ಮ ಸವಾಸ್ಗಳು ಬೇಡ ನಮ್ಗೆ.
ಯಾಕೆ?
ಯಾಕೆ ನಮ್ಮ ಲೆವೆಲ್ ಇಲ್ಲ ನೀವು.
ಫ್ರೀ ಈರುಳ್ಳಿ ಬನ್ನಿ, ಫ್ರೀ ಈರುಳ್ಳಿ.
ಅದು ಕರೆಕ್ಟಾಗಿ ಆನ್ಸರ್ ಕೊಟ್ರೆ ಯಾಕೆ ನೋಡ್ಕೊತೀರ ಹಂಗಿದ್ದೀರಾ ಇಲ್ಲಿ?
ನಂಗೆ ಓದೋದು ಬಲ್ಲ ಕಣಪ್ಪ, ನೋಡ್ಕೊಂಡ್ರೆ ಬೇರೆ.
ಅಪ್ಪನಿಗಿಂತ ಮಗನೇ ಮೊದ್ಲು ಹುಡ್ತಾನೆ.
ಇಲ್ಲ, ಅಪ್ಪ ಹುಡ್ತಾರೆ ಫಸ್ಟ್.
ನಾನು ಹೇಳ್ತಾ ಇರೋದು.
ಅದ್ರಲ್ಲಿ ಏನ್ ಮಾಡ್ತೀರಾ?
ಪಕೋಡ ಮಾಡ್ತೀನಿ ಸರ್.
ಪಕೋಡ ಮಾಡ್ತೀರಾ?
ಒಗ್ಗಟ್ಟು ಹೇಳ್ತೀನಿ ನಾನು.
ನೀವು ಮೂಟೆ ಕೊಟ್ಟರು ಹೇಳೋದಿಲ್ಲ ನಾನು. ನೀವು
ಒಂದು ಒಗ್ಗಟ್ಟು ಬಾರ ಮೇಲೆ ನೀವೇನ್ ಮಾತಾಡಬೇಡಿ, ಬನ್ನಿ ಇಲ್ಲಿ.
ನಾಯಂಡಹಳ್ಳಿಯವರೆಲ್ಲ ನೋಡ್ತಾರೆ, ವಿಡಿಯೋ ಬೇರೆ ಅಪ್ಲೋಡ್ ಮಾಡ್ತಿರೋನಲ್ವಾ?
ಹೌದು.
ಏನಂತ ಕೈ ಅಂತ ಮತ್ತೆ ಈರುಳ್ಳಿ ಗೊಜ್ಜು ಅಂತನಾ?
ಇಲ್ಲ, ಈರುಳ್ಳಿ ಗೊಜ್ಜು ಅಲ್ಲ.
ಕ್ಯಾಮ್ರಾ ನೋಡಿದ ತಕ್ಷಣ ಎಲ್ಲ ಎಸ್ಕೇಪ್ ಆಯ್ತವ್ರೆ ಫ್ರೆಂಡ್ಸ್. ಆಂಟಿ, ಈರುಳ್ಳಿ ಬೇಕಾ? ಫ್ರೀ. ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೀತದೆ, ನೀರಲ್ಲೇ ಸಾಯ್ತದೆ. ಏನದು?
ಕಪ್ಪೆನೆ ಅಪ್ಪ, ಇನ್ನೇನು.
ಇಲ್ಲ.
ಬನ್ನಿ ಬನ್ನಿ, ಈರುಳ್ಳಿ ಫ್ರೀ ಇದೆ, ಬನ್ನಿ, ಈರುಳ್ಳಿ ಫ್ರೀ ಇದೆ, ಈರುಳ್ಳಿ ಫ್ರೀ.
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಫಾಲೋ ಮಾಡಿ, ಜೈ ಈರುಳ್ಳಿ.
ಜೈ ಈರುಳ್ಳಿ.
ಮೇಡಮ್, ಒಗ್ಗಟ್ಟಿಗೆ ಆನ್ಸರ್ ಮಾಡ್ತೀರಾ?
ಸರ್ ಮಾಡಿದ್ರೆ ನಿಮ್ಗೆ 1 ಕೆಜಿ ಈರುಳ್ಳಿ ಫ್ರೀ ಕೊಡ್ತೀವಿ.
ನಿಜವಾಗ?
ಹಾ, ನಿಜ ಇದು, ಸುಳ್ಳಲ್ಲ, ನಿಜ.
ಈ ಕಡೆ ಕೊಡ್ಬೇಕು ನನ್ಗೆ.
ಯಾರ ಸರಿ. ಫ್ರೀ ಈರುಳ್ಳಿ, ಫ್ರೀ ಈರುಳ್ಳಿ, ಫ್ರೀ ಈರುಳ್ಳಿ, ಬನ್ನಿ ಬನ್ನಿ ಬನ್ನಿ, ಫ್ರೀ ಈರುಳ್ಳಿ.
ಫ್ರೀ ಈರುಳ್ಳಿನಾ?
ಈರುಳ್ಳಿ, ಫ್ರೀ ಈರುಳ್ಳಿ.
ಫ್ರೀ ಈರುಳ್ಳಿನಾ?
ಹೌದು ಮೇಡಮ್.
ನಂಗೊಂದ್ 10 ಕೆಜಿ ಕೊಡಿ.
10 ಕೆಜಿನಾ? 1 ಕೆಜಿ ಫ್ರೀ ಕೊಡೋದು.
ಸರಿ, ಅದನ್ನೇ ಕೊಡಿ.
ಅದನ್ನು ಸುಮ್ಮನೆ ಕೊಡಲ್ಲ ನಾವು. ಕೇಳೋ ಒಗ್ಗಟ್ಟನ್ನ ಕರೆಕ್ಟಾಗಿ ಬಿಡಿಸಿದ್ರೆ ಮಾತ್ರ ಫ್ರೀ ಕೊಡೋದು.
ಸರಿ, ಅದೇನ್ ಕೇಳಿ.
ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ, ಏನದು? ಈ ಒಗ್ಗಟ್ಟನ್ನ ಕರೆಕ್ಟಾಗಿ ಬಿಡಿಸಿದ್ರೆ ನಿಮ್ಗೆ ಮಾತ್ರ 1 ಕೆಜಿ ಫ್ರೀ ಕೊಡ್ತೀವಿ.
ಏನೋ ಗೊತ್ತಾಗ್ತಾ ಇಲ್ಲ ಸರ್.
ಗೊತ್ತಾಗ್ತಾ ಇಲ್ವಾ? ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ. ಇದಕ್ಕೆ ನಿಮ್ಗೆ ಏನಾದ್ರು ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈಗ ನಮ್ಮ ಕಸ್ಟಮರ್ ಯಾರು ಬರ್ತಾರೆ ಅವರೆಲ್ಲರೂ ಕೂಡ ಒಗ್ಗಟ್ಟು ಕೇಳ್ತೀನಿ. ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ ಅವ್ರಿಗೆ 1 ಕೆಜಿ ಈರುಳ್ಳಿನ ಫ್ರೀ ಕೊಡ್ತೀನಿ. ಒಂದು ಒಗ್ಗಟ್ಟು ಕೇಳ್ತೀನಿ, ಅದು ಕರೆಕ್ಟಾಗಿ ಹೇಳಿದ್ರೆ ನಿಮ್ಗೆ 1 ಕೆಜಿ ಈರುಳ್ಳಿ ಫ್ರೀ ಕೊಡ್ತೀನಿ.
ಅಯ್ಯೋ, ನಮ್ಗೆ ಗೊತ್ತಾಗ್ತೇನು?
ಹಾ, ಒಗ್ಗಟ್ಟು ಒಗ್ಗಟ್ಟು ಗೊತ್ತಲ್ವಾ?
ಏನೋ ಗೊತ್ತಾಗ
ಹಳೆ ಕಾಲದಲ್ಲೆಲ್ಲ ಒಗ್ಗಟ್ಟು ಬಿಡಿಸೋದೆಲ್ಲ. ನಿಮ್ಗೆ ಕೇಳ ಹೇಳ್ತೀರಾ? ಗಂಟೆ ಹೊಡಿತಾನೆ ಪೂಜಾರಿ ಅಲ್ಲ, ಪೇಪರ್ ಹರಿತಾನೆ ಹುಚ್ಚ ಅಲ್ಲ, ಹಣ ಕೇಳ್ತಾನೆ ಭಿಕ್ಷುಕ ಅಲ್ಲ, ಯಾರವನು? ಗೊತ್ತಿಲ್ವಾ?
Okay, thank you.
ಗೊತ್ತಿಲ್ವಾ? Thank you. ಬನ್ನಿ, ಏನೋ ಒಂದು ಕೇಳ್ತೀವಿ, ಬನ್ನಿ ಇಲ್ಲಿ. ಒಗ್ಗಟ್ಟೆಲ್ಲ ಗೊತ್ತಲ್ಲ ನಿಮ್ಗೆ?
ಅಯ್ಯೋ, ಬರೋದಾದ್ರೆ ಹೇಳ್ತೀನಿ.
ನೋಡಿ, ಗೊತ್ತಿದ್ರೆ ಹೇಳಿ. ಹೇಳ. ಗಂಟೆ ಹೊಡಿತಾನೆ ಪೂಜಾರಿ ಅಲ್ಲ, ಪೇಪರ್ ಹರಿತಾನೆ ಹುಚ್ಚ ಅಲ್ಲ, ಹಣ ಕೇಳ್ತಾನೆ ಭಿಕ್ಷುಕ ಅಲ್ಲ, ಯಾರವನು?
ಗೊತ್ತಿಲ್ಲ.
ನೋಡಿ, ಗೊತ್ತಿರುತ್ತೆ, ಯೋಚನೆ ಮಾಡಿ ಸ್ವಲ್ಪ.
ಗೊತ್ತಿಲ್ಲ.
ಗೊತ್ತಿಲ್ವಾ?
ಡೈಲಿ ಯಾವ್ದ್ರಲ್ಲಿ ಓಡಾಡ್ತಾರೆ ಕೇಳಿ.
ಡೈಲಿ ಯಾವ್ದ್ರಲ್ಲಿ ಓಡಾಡೋದು ನೀವು?
ನಾವು ನಡ್ಕೊಂಡೇ ಓಡಾಡ್ತೀವಿ.
ಬಸ್ಸಲ್ಲಿ ಓಡಾಡಲ್ವಾ? ಹಾ, ಬಸ್ ಹತ್ತಿಲ್ಲ ಇದುವರೆಗೂ ನೀವು?
ಬಸ್ಸಲ್ಲಿ ಬಸ್ ಹತ್ತಿದೀವಿ, ಕೆಲ್ಸಕ್ಕೆ ಹೋಗಲ್ಲ.
ಬಸ್ಸಲ್ಲಿ ಯಾರು ಇರ್ತಾರೆ?
ನಡ್ಕೊಂಡೇ ಓಡಾಡ್ತೀವಿ.
ಬಸ್ ಹತ್ಮೇಲೆ ಯಾರು ಇರ್ತಾರೆ?
ಯಾರು ಇರ್ತಾರೆ? ಜನ ಇರ್ತಾರೆ, ಡ್ರೈವರ್ ಇರ್ತಾರೆ, ಕಂಡಕ್ಟರ್ ಇರ್ತಾರೆ.
ಹಾ, ಗೊತ್ತಾಗಿಲ್ಲ ಯಾರು ಅಂತ?
ಯಾರೋ ಇದಾರೆ ಒಬ್ರು.
ಕಂಡಕ್ಟ್ರಾ?
ನೋಡಿ, ಫ್ಲೂ ಕೊಟ್ಮೇಲೆ ಹೇಳ್ತೀರಾ. ಕೊಡಿ, 1 ಕೆಜಿ ಈರುಳ್ಳಿ ಫ್ರೀ ಕೊಡಿ. ಯಾವ್ರವರು?
ನಾವು ಚನ್ನಪಟ್ಟಣ.
ಚನ್ನಪಟ್ಟಣ. ನೋಡಿ, ಬಸ್ ಹತ್ತೀರಾ? ಏನು ಈರುಳ್ಳಿ ಗೊಜ್ಜು ಮಾಡ್ತೀರಾ? Manjunath krpete YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
Manjunath krpete ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಫಾಲೋ ಮಾಡಿ.
ಫಾಲೋ ಮಾಡಿ.
Thank you.
Thank you. ಬಣ್ಣ ಸೀರೆ ಉಟ್ಕೊಂಡು ಮಣ್ಣಾಗ ಕುಂತಾಳೆ.
ಬಣ್ಣಕ್ಕೆ ಸೀರೆ
ಬಣ್ಣ ಸೀರೆ ಉಟ್ಕೊಂಡು ಮಣ್ಣಾಗ ಕುಂತವಳೆ.
ಗೊತ್ತಿಲ್ಲ ನಿಮಗೆ.
ಬಣ್ಣ ಸೀರೆ ಉಟ್ಕೊಂಡು ಮಣ್ಣಾಗ ಕುಂತವಳೆ. ಗೊತ್ತಿಲ್ವಾ?
ಗೊತ್ತಿಲ್ಲ.
ಯೋಚನೆ ಮಾಡಿ ಸ್ವಲ್ಪ.
ಗೊತ್ತಿಲ್ಲ.
ಏನ್ ಓದ್ತಾ ಇರೋದು?
10th.
10th. ಒಗಟ್ಟು ಬಿಡಿಸೋದು ಗೊತ್ತಿಲ್ಲ ನಿಮ್ಗೆ? ಕನ್ನಡದಲ್ಲಿ ಹೇಳ್ಕೊಟ್ಟಿಲ್ವಾ?
ಹೇಳ್ಕೊಟ್ಟಿದ್ದಾರೆ.
ಈ ಕಡೆ ಬನ್ನಿ, ಈ ಕಡೆ ಬರಮ್ಮ. ಚೆನ್ನಾಗಿ ಯೋಚನೆ ಮಾಡಿ. ಕ್ಲೂ ಕೊಡ್ಲಾ? ಅದೊಂದು ತರಕಾರಿ.
ಬಣ್ಣದ ಸೀರೆ ಉಟ್ಕೊಂಡು
ಕೊಂಡು ಮಣ್ಣಾಗ ಕುಂತವಳೆ.
ಇದು
ಏನು ಆ ಕಡೆ ಆ ಕಡೆ ನೋಡ್ಬೇಕು ಕ್ಯಾಮ್ರಾ.
ಅದ ಹೆಸರು
ತರಕಾರಿ ಅದು.
ಅಡ್ಗೆ ಮಾಡೋಳೆ.
ತಿಂತೀರಾ?
ಅದು ಬಾಯಿ ಬರ್ತಾ ಇಲ್ಲ. ಆಲೂಗಡ್ಡೆ.
ಆಲೂಗಡ್ಡೆ.
ಅದು
ಆಲೂಗಡ್ಡೆ ಹೆಂಗಾಗುತ್ತೆ? ಹತ್ರಕ್ಕೆ ಬಂದ್ರಿ.
ಕ್ಯಾರೆಟ್.
ಹಾ, ಕ್ಯಾರೆಟ್, ರೈಟ್ ಆನ್ಸರ್. 1 ಕೆಜಿ ಈರುಳ್ಳಿ ಕೊಡಮ್ಮಲ್ಲಿ. Thank you. ಅಲ್ಲಿ ನೋಡಿ, ಒಂದು ನಿಮಿಷ ಕ್ಯಾಮ್ರಾಗ ಹೇಳಿ. ಇನ್ನೊಂದು ಕೇಳಲಾ? ಹಾ, ಒಂದು ನಿಮಿಷ. ಈ ಕಡೆ ಬರಮ್ಮ, ಈ ಕಡೆ ಬರಮ್ಮ. ಹಗ್ಗ ಹಾಸಿದೆ, ಹಸು ಮಲಗಿದೆ.
ಗಾಸಿದೆ, ಹಸು ಮಲಗಿದೆ. ಯಾವ್ದೇ ಗೊತ್ತಿಲ್ಲ.
ಅದು ತರಕಾರಿ ಟೈಮ್ ಐಟಮ್.
ಹಗ್ಗ ಹಾಸಿದೆ, ಹಸು ಮಲಗಿದೆ. ಏನು?
ಹೇಳ್ಬಾರ್ದು, ಒಂದಾಗಿದೆ.
ಏನು ಗೊತ್ತಿಲ್ಲ.
ಗೊತ್ತಾಗಿಲ್ವಾ? ತರಕಾರಿನೇ ಅದನ್ನು.
ತರಕಾರಿನಾ?
ಗುಂಡಕ್ಕಿರುತ್ತೆ.
ಬದನೆಕಾಯಿ.
ಬದ್ನೆಕಾಯಿ ಗುಂಡಕ್ಕಿರುತ್ತಾ?
ದಪ್ಪಗಿರುತ್ತೆ.
ಹಾ, ದಪ್ಪಗಿರುತ್ತೆ. ಅಲ್ಲಿ ಫ್ಲೂ ಕೊಡ್ತಾ ಇಲ್ವಾ? ಚೆನ್ನಾಗಿ ಯೋಚನೆ ಮಾಡ್ಬೇಕು. ಕಪ್ಪಗಿರುತ್ತಾ?
ದಪ್ಪ.
ದಪ್ಪಗಿರುತ್ತೆ. ಪಲ್ಯ ಮಾಡ್ತೀರಾ?
ಆಲೂಗಡ್ಡೆ.
ಆಲೂಗಡ್ಡೆ ಅಲ್ಲ, ಆಲೂಗಡ್ಡೆ ಬಿಟ್ರೆ ಬೇರೆದಲ್ಲಿ ಪಲ್ಯ ಮಾಡಲ್ವಾ?
ಗೊತ್ತಾಯ್ತಿಲ್ಲ.
ಗೊತ್ತಾಗ್ತಲ್ವಾ?
ಹೇಳಿ ನೀನೆ.
ಹೇಳಿ ನೀನೇ ಅಲ್ಲ, ಹೇಳಿ ನೀನೆ.
ಹೇಳಿ, ಅದೇ ಇದು ಹೇಳಿ.
ಹೆಸರುಗಳು ಹೇಳ್ತಾ ಹೋಗು.
ಈರುಳ್ಳಿ, ಕುಂಬಳಕಾಯಿ.
ಹಾ, ರೈಟ್. ಹೇಳ್ಕೊಟ್ಬಿಡ್ತಾ? ಫ್ಲೂ ಕೊಟ್ಬಿಟ್ರಾ? ಎಲ್ಲಿ, 1 ಕೆಜಿ ಕೊಡಿ ಇನ್ನೊಂದು ಈರುಳ್ಳಿ. ಇಬ್ರು ಬನ್ನಿ ಈ ಕಡೆ. ಕ್ಯಾಮ್ರಾ ನೋಡಿ ಹೇಳಿ.
ಏನಂತ?
Friends.
Friends.
Manjunath krpete YouTube ಚಾನಲ್ನ
Manjunath krpete YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ.
ಶೇರ್ ಮಾಡಿ, ಫೇಸ್ಬುಕ್ ಅಲ್ಲಿ ಫಾಲೋ ಮಾಡಿ.
Thank you, thank you.
Thank you.
ಬನ್ನಿ ಬನ್ನಿ, ಈರುಳ್ಳಿ ಫ್ರೀ ಇದೆ ಬನ್ನಿ, ಈರುಳ್ಳಿ ಫ್ರೀ ಇದೆ, ಈರುಳ್ಳಿ ಫ್ರೀ ಇದೆ ಬನ್ನಿ. ನಿಜ, ಈರುಳ್ಳಿ ಫ್ರೀ ಇದೆ ಇವತ್ತು. ಒಂದೊಂದ್ ಕೆಜಿ ಈರುಳ್ಳಿ ಫ್ರೀ ಒಬ್ಬೊಬ್ರಿಗೆ. ಬನ್ನಿ ಈ ಕಡೆ. ಗೋಬಿ ಕೊಡ್ತೀನಿ ಅಂತ ಹೇಳಿಲ್ಲ, ಈರುಳ್ಳಿ ಕೊಡ್ತೀನಿ ಇವತ್ತು ಪಕ್ಕ. 1 ಕೆಜಿ ಈರುಳ್ಳಿ ಫ್ರೀ ಕೊಡ್ತೀನಿ. ಬನ್ನಿ ಈ ಕಡೆ. ಏನಿಲ್ಲ, ಒಗ್ಗಟ್ಟು ಕೇಳ್ತೀನಿ, ಬಿಡಿಸ್ತಾರಿಗೆಲ್ಲ ಒಂದೊಂದ್ ಕೆಜಿ ಈರುಳ್ಳಿ ಎಲ್ರಿಗೂ ಫ್ರೀ. ಬಾರಮ್ಮ, ಹೇಳ್ತೀನಿ, ಎಲ್ಲರಿಗೂ ಗೊತ್ತಿರ್ತದಲ್ಲ. ಈ ಕಡೆ ಈ ಕಡೆ ಬನ್ನಿ.
ಸೈಡ್ ಬನ್ನಿ ನೀವು.
ನಿಮಗ್ ಗೊತ್ತಿರಕ್ಕಿಲ್ಲ ಒಗ್ಗಟ್ಟು.
ನೋಡೋಣ, ಗೊತ್ತಿರೋ ಹೇಳ್ತೀನಿ, ಗೊತ್ತಿರೋ
ಬನ್ನಿ ಕಡೆ, ಈಸಿಯಾಗಿರೋದೇ ಕೇಳ್ತೀವಿ ಬನ್ನಿ.
ನಾನ್ ನೋಡ್ಲೇ ಇಲ್ಲ ಕಣೆ, ನಂದ್ರಲ್ಲಿ ಫೇಸ್ಬುಕ್ ಎಲ್ಲ ನೋಡ್ಲಿಲ್ಲ.
ಹೇಳ, ಒಂದೇ ಒಂದು ಸಿಂಪಲ್ ಒಗ್ಗಟ್ಟು ಅಲ್ಲ, ಒಬ್ಬೊಬ್ರಿಗೂ ಕೇಳ್ತೀನಿ. ಹೇಳಿದ್ರೆ ಒಂದೊಂದ್ ಕೆಜಿ ಈರುಳ್ಳಿ ಎಲ್ರಿಗೂ ಫ್ರೀ.
ಮೊದ್ಲು ಗೊತ್ತೈತಲ್ಲ, ನೋಡೋಣ ಆಮೇಲೆ.
ಚಿಕ್ಕ ಮನೆಗೆ ಚಿನ್ನದ ಬೀಗ. ಏ ಬಾರ ಮೇಲೆ.
ಚಿಕ್ಕ ಮನೆಗೆ
ಚಿನ್ನದ ಬೀಗ.
ಕೊಡ್ತಾರೆ, ಸ್ವಲ್ಪ ಯೋಚನೆ ಮಾಡಿ.
ನಿಮ್ಮ ಹತ್ರ ಎಲ್ರ ಹತ್ರ ಇದೆ ಇದು. ಚಿಕ್ಕ ಮನೆಗೆ ಚಿನ್ನದ ಬೀಗ.
ಯಾರು ಯಾರು ಅಡ್ರೆಸ್ ಹೇಳ್ತಾರೆ ತಡಿ.
ಅವ್ರು ಹೇಳಿದ್ರಲ್ಲ ನೋಡಿ.
ನಿಮಗೆ ಗೊತ್ತೆಯಾ?
Thank you. ಬನ್ನಿ ಈ ಕಡೆ ನೀವು. ನಿಮ್ಗೆ 1 ಕೆಜಿ ಈರುಳ್ಳಿ ಅವ್ರು ಆಮೇಲೆ ಕೊಡ್ತೀನಿ. ಈರುಳ್ಳಿ ಕೊಡ ಆಮೇಲೆ. ಹಾ, ಹೇಳಿದ್ರಲ್ಲ ಇವರು. ಏನ್ ಹೇಳಿದ್ರು ಹೇಳಿ ಇನ್ನೊಂದ್ಸಲ, ಇನ್ನೊಂದ್ಸಲ. ಮೂಗುತಿ. Thank you. ಮತ್ತೆ ಅಲ್ಲಿ ಕ್ಯಾಮ್ರಾ ನೋಡಿ, ನಾನು ಹೇಳ್ದಂಗೆ ಹೇಳಿ.
ಏನಂತ?
Friends, Manjunath krpete YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅಲ್ಲಿ ಫಾಲೋ ಮಾಡಿ.
Friends, Manjunath krpete ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅಲ್ಲಿ ಫಾಲೋ ಮಾಡಿ.
Thank you.
Thank you.
ಅವ್ರಿಗೊಂದು ಕೇಳಿ.
ಬನ್ನಿ.
ಒಂದು
ಕೇಳ್ತೀನಿ ಬನ್ನಿ, ಗೊತ್ತಿದ್ರೆ ಹೇಳಿದ್ರೆ.
ಟ್ರೈ ಮಾಡಿ, ಗೊತ್ತಿಲ್ಲ ಅಂದ್ರೆ ಏನಂತೆ.
ಏನಿದು? ಕೇಳ, ಐದು ಮನೆಗೆ ಒಂದೇ ಅಂಗಳ. ಐದು ಮನೆಗೆ ಒಂದೇ ಅಂಗಳ. ಇದು ತುಂಬಾ ಈಸಿ. ಐದು ಮನೆ ಒಂದೇ ಅಂಗಳ.
ಗೊತ್ತಿಲ್ಲ.
ಹಾ?
ಗೊತ್ತಾಗಿಲ್ಲ.
ಮನುಷ್ಯನ್ ಬಾಡಿ ಇಲ್ಲಿ ಬರುತ್ತಿದೆ. ಐದು ಮನೆ ಒಂದೇ ಅಂಗಳ.
ಐದ್ ಮನೆಗೆ ಒಂದೇ ಅಂಗಳ.
ಹಾ.
ಕೈ.
ಬಾಯಿಗೆ ಹೆಂಗ ಐದು? ಕೈ ಕೈ ಹೇಳಿದ್ರಲ್ಲ. Thank you. ಕುಡಿಯಲಿ 1 ಕೆಜಿ ಈರುಳ್ಳಿನ. ಈರುಳ್ಳಿ ಗೊಜ್ಜು ಮಾಡಿ. ಅಲ್ಲಿ ಕ್ಯಾಮ್ರಾಗ ಹೇಳಿ. ಕ್ಯಾಮ್ರಾಗ ಅವ್ರು ಹೇಳಿದ್ರಲ್ಲ ಹಂಗೆ ಹೇಳಿ. Manjunath krpete YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅಲ್ಲಿ ಫಾಲೋ ಮಾಡಿ.
Manjunath krpete ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅಲ್ಲಿ ಫಾಲೋ ಮಾಡಿ.
Thank you.
Thank you. ಏನಂತ ಕೈ ಅಂತನ ಮತ್ತೆ ಈರುಳ್ಳಿ ಗೊಜ್ಜು ಅಂತನಾ?
ಇಲ್ಲ, ಈರುಳ್ಳಿ ಗೊಜ್ಜು ಅಲ್ಲ. ಬನ್ನಿ ಆಂಟಿ. ಇವ ಆಂಟಿಗೆ ಬಾಂಟಿ.
ಪರವಾಗಿಲ್ಲ ಬಿಡಪ್ಪ, ಆಯ್ತು.
ಈಗ ನೀನ್ ಹೇಳ್ಕೊಟ್ಬಿಟ್ಟಲ್ಲಮ್ಮ ಅವ್ರಿಗೆ. ಇನ್ನೊಂದು ಹೇಳ್ಕೊಟ್ ಕೇಳ್ತೀನಿ ಬನ್ನಿ. ಆಯ್ತಾ ಫೋನು?
ಆಯ್ತು. ಅಯ್ಯೋ, ದುಡ್ಡು ಹಾಕೋತ ಜ್ಯೋತಿ ಅಂತ ತಡಿ.
ಕೇಳೋದು ಇವಾಗ? ಕೇಳೋದು ಇವಾಗ?
ಗೊತ್ತಿರೋ ಹೇಳ್ತೀನಪ್ಪ, ಆಮೇಲೆ ತಿರ್ಗಾ ಬೇಜಾರಾದ್ರೆ ನಾನು.
ನಾನೇನ್ ಬೇಜಾರಾಗಲ್ಲ, ಬೇಜಾರ್ ಮಾಡ್ಕೊಳ್ಳೋದು ನೀವು. ನಾನೇನ್ ಬೇಜಾರಾಗಲ್ಲ, ಬೇಜಾರ್ ಮಾಡ್ಕೊಳ್ಳೋದು ನೀವು. ಎರಡು ಗವಿಗಳಿಗೆ ಒಂದೇ ಗೋಡೆ.
ಏ, ಮೂಗೆ ಅದು.
ಒಂದೇ ಸರಿ ಹೇಳ್ಬಿಟ್ರು ನೋಡೋದ್ನ. ಕೊಡಿ.
ಒಂದೇ ಸಲ ಯಾಕಂದ್ರೆ ಯೋಚನೆ ಮಾಡ್ಬಿಟ್ಟಲ್ಲ.
ಯೋಚನೆ ಮಾಡಕ್ಕಾಗಲ್ಲ, ಅದು ಎರಡು ಬೇರೆ ಕಣ್ಣೆ ಅದು ಚೆನ್ನಾಗ್.
ಕಣ್ಣಲ್ಲ ಅದು, ಮೂಗು. ಮೂಗಂತ.
ಕಣ್ಣಿನ ಮಧ್ಯೆ ಬಂದ್ಬಿಡೈತಲ್ಲ, ಅದಕ್ಕೆ ಅದು ಗೋಡೆ ಅಂತ.
ಹಾ, thank you. ಈಗ ಅಲ್ಲಿ ಕ್ಯಾಮ್ರಾಗ ಹೇಳಿ.
Friends, Manjunath krpete YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
Friends, Manjunath krpete YouTube ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ,
ಹಾ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ.
ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ.
Thank you.
Thank you. ನೋಡ್ತಾ ಇರಿ.
ಈರುಳ್ಳಿ ಗೊಜ್ಜು ಮಾಡ್ಕೊಳ್ಳಿ.
ಏನೇನ್ ಹೆಸರು? ಆನ್ ಮಾಡಿದ್ರಾ?
ಪೃಥ್ವಿ ಸಿ ಗೌಡ.
ಪೃಥ್ವಿ ಸಿಂಗ್ ಗೌಡ. ಎಷ್ಟನೇ ಕ್ಲಾಸು?
ಫಸ್ಟು.
ಫಸ್ಟು. ನಮ್ಮ ವಿಡಿಯೋಸ್ ಎಲ್ಲ ನೋಡಿದ್ಯಾ? ನೀವು ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ.
ನಿಂಗೆ ಒಗಟ್ಟೆಲ್ಲ ಬರುತ್ತಾ? ಬರುತ್ತಾ ಒಗಟ್ಟು?
ಮ್ಯಾಮ್.
ಸರಿ, ಇವಾಗ ಒಂದು ಒಗಟ್ಟು ಕೇಳ್ತೀನಿ, ಆನ್ಸರ್ ಮಾಡ್ಬೇಕು ನೀನು. ಬಿಳಿ ಕುದುರೆ ಹಸಿರು ಬಾಲ, ಏನದು? ಯೋಚನೆ ಮಾಡು. ತರಕಾರಿ ಎಲ್ಲ ತಿಂತೀಯಾ?
ಗೊತ್ತಿಲ್ಲ.
ತರಕಾರಿಗಳ ಹೆಸರು ಹೇಳು ಒಂದೊಂದಾಗಿ. ಯಾವ್ದು ತಿಂತೀಯಾ?
ಈರುಳ್ಳಿ, ಕ್ಯಾರೆಟ್.
ಅದ್ ಬಿಟ್ರೆ ಕ್ಯಾರೆಟ್ ತರ ಇನ್ನೊಂದು ಬರುತ್ತಲ್ಲ, ಯಾವ್ದದು?
ಏನು ಗೊತ್ತಿಲ್ಲ.
ಬಿಳಿ ಕಲರ್ ಇರುತ್ತೆ.
ಮೂಲಂಗಿ.
ಮೂಲಂಗಿ, ಹೌದು. ಬಿಳಿ ಕುದುರೆ ಅಂದ್ರೆ ಬಿಳಿಯಾಗಿರುತ್ತಲ್ವಾ, ಅದಕ್ಕೆ ಬಾಲ ತರ ಹಸಿರು ಕಲರ್ ಇರುತ್ತೆ, ಅದಕ್ಕೆ ಬಿಳಿ ಕುದುರೆ ಹಸಿರು ಬಾಲ. ಹೌದಾ? ಇವಾಗ 1 ಕೆಜಿ ಈರುಳ್ಳಿ ಬೇಕಾ ನಿಂಗೆ? ಹಾ, ಇವಾಗ ಕೊಟ್ರೆ ಏನ್ ಮಾಡ್ತೀಯ 1 ಕೆಜಿ ಈರುಳ್ಳಿ?
ಬೇಡ.
ಹಾ, ಮನೆಗೆ ಹೋಗಿ ಬರೀ ಈರುಳ್ಳಿ ತಿನ್ಕೋತೀಯಾ?
ಮನೆಗೆ ಹೋಗ್ತಿರ್ತೀನಿ.
ಬರೀ ಈರುಳ್ಳಿ ತಿನ್ಕೋತೀಯಾ? ಫಸ್ಟ್ ಅಮ್ಮಂಗೆ ಕೊಡು ಈರುಳ್ಳಿನ, ಅಮ್ಮಂಗೆ ಈರುಳ್ಳಿ ಬೋಂಡ ಮಾಡ್ಕೊಡಮ್ಮ ಅಂತ ಹೇಳು, ಆಯ್ತಾ? ತಗೋ. ಹಾಗೆ ಹೇಳು, ಮಂಜುನಾಥ್ krpete ಚಾನಲ್ನ ಹೇಳು. ಮಂಜುನಾಥ್ krpete
Manjunath krpete ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಜೈ ಈರುಳ್ಳಿ.
ಜೈ ಈರುಳ್ಳಿ.
ಓಕೆ, ಆಯ್ತು, ಬಾಯ್. ಬರೋದಿಲ್ಲ ಅಂತಾರೆ. ಬನ್ನಿ ಮೇಡಮ್. ಮೇಡಮ್, ಈರುಳ್ಳಿಗೆ ಫ್ರೀಯಾಗಿ ಕೊಡ್ತೀವಿ. ಒಂದು ಒಗಟ್ಟಕ್ಕೆ ಹೇಳಿದ್ದೀವಿ, ಒಗಟ್ಟು. ಕ್ಯಾಮ್ರಾ ನೋಡಿದ ತಕ್ಷಣ ಎಲ್ಲ ಎಸ್ಕೇಪ್ ಆಯ್ತವ್ರೆ ಫ್ರೆಂಡ್ಸ್. ಆಂಟಿ, ಈರುಳ್ಳಿ ಬೇಕಾ? ಏನಣ್ಣ ನಿಮ್ಮ ಹೆಸರು?
ರಾಜು.
ರಾಜು. ಎಲ್ಲಿರೋದು?
ಇಲ್ಲೇ ಕೆರಳೆ ಬೆಟ್ಟ, ವಿನಾಯಕ ಬೆಟ್ಟ.
ಹಾ, ವಿನಾಯಕ ಲೇಔಟು. ನಿಮ್ಗೆ ಇದೆಲ್ಲ ಗೊತ್ತಾ? ಏನು ಒಗಟೆಲ್ಲ ಗೊತ್ತಾ?
ಎಲ್ಲ ಬರಲ್ಲ ಸರ್.
ಗೊತ್ತಿಲ್ವಾ? ಸರಿ, ಕೇಳ್ತೀವಿ, ಟ್ರೈ ಮಾಡಿ.
ಓದಕ್ ಬರಲ್ಲ, ಬರೆಯಕ್ ಬರಲ್ಲ.
ಓದಕ್ ಬರಲ್ಲ, ಬರಕ್ ಬರಲ್ಲ, ಪರವಾಗಿಲ್ಲ, ಬನ್ನಿ ಆಯ್ತು. ನೀವು ಹತ್ರಕ್ಕೆ ಬನ್ನಿ, ದೂರಕ್ಕೆ ಹೋಗ್ಬೇಡಿ. ಹಾ, ಸುಮ್ಮನೆ ಈಸಿಯಾಗಿರೋದಕ್ಕೆ ಕೇಳ್ತೀವಿ. ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೀತದೆ, ನೀರಲ್ಲೇ ಸಾಯ್ತದೆ, ಏನದು?
ಕಪ್ಪೆನೆ ಅಪ್ಪ, ಇನ್ನೇನು.
ಇಲ್ಲ, ಅದಲ್ಲ ನೋಡಿ. ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರಲ್ಲೇ ಸಾಯುತ್ತೆ.
ಗುಲಾಬಿ ಹೂವು ಇದು.
ಅದು ನಾವು ಊಟಕ್ಕೆ ಬಳಸ್ತೀವಿ.
ತಾವರೆ ಹೂವು ಊಟಕ್ಕೆ ಬಳಸ್ತಾವ.
ಹಾ, ಅದಿಲ್ಲ ಅಂದ್ರೆ ಅಡ್ಗೆನೇ ಆಗೋದಿಲ್ಲ.
ಉಪ್ಪು.
ಹಾ, ಕರೆಕ್ಟ್, ಉಪ್ಪು. ನೀರಲ್ಲೇ ಹುಟ್ಟುತ್ತದು, ನೀರಲ್ಲೇ ಬೆಳೀತದೆ, ಮತ್ತೆ ನಾವು ನೀರ್ಗೆ ಹಾಕಿದಾಗ ಕರ್ಗೋಯ್ತದೆ.
ಕರ್ಗೋಯ್ತದ ಉಪ್ಪು.
ಹಾ, 1 ಕೆಜಿ ಈರುಳ್ಳಿ ಫ್ರೀ ಸಿಕ್ತು. ಇವಾಗ ಏನ್ ಮಾಡ್ತೀರಾ?
ಏ ಒಂದು ಸಾಂಬಾರು, ಚಿತ್ರಾನ್ನ.
ಹಾ ಹಾ
ಸಾಂಬಾರ್ಗೆ ಹಾಕ್ತೀವಿ, ಚಿತ್ರಾನ್ನ ಮಾಡ್ತೀವಿ.
ಇವಾಗ ಹೆಂಡತಿ ಕೊಟ್ರೆ ಖುಷಿ ಆಗ್ಬಿಡ್ತಾರಲ್ವಾ? ಮನೇಲಿ ಇದ್ದಾರಾ, ಮಿಸ್ಸಸ್ ಇದ್ದಾರಾ?
ಹಾಂ, ಅವರವರೇ.
ಹಾ, ಹೆಂಡತಿ ಕೊಟ್ರೆ ಫುಲ್ ಖುಷಿ ಆಗ್ಬಿಡ್ತಾರೆ.
ಗೊತ್ತಾ, ತಂದವ್ರೆ ಕಾಸು ಕೊಟ್ಟು ಅಂತಾರೆ, ನಾ ಕೊಟ್ಟೆ ಅಂತ ಹೇಳ್ತೀನಿ.
ಹಾ ಸರಿ ಆಯ್ತು. Manjunath krpete ಚಾನಲ್ನ
ಹಾಂ, Manjunath krpete 7 ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
subscribe ಮಾಡಿ, ಫಾಲೋ ಮಾಡಿ. Thank you.
Thank you.
ನಮ್ಮ ವಿಡಿಯೋಸ್ಗಳೆಲ್ಲ ನೋಡಿದ್ದೀರಾ?
ಹಾಂ, ನೋಡ್ತಾ ಇರ್ತೀವಿ.
ಹಾ, ಇನ್ನು ಮುಂದೆ ಹಿಂಗೆ ನೋಡಿ.
ಹಾಂ ಸರಿ, thank you.
Thank you. ನೀವಿರ ಹೆಸರು?
ಶ್ವೇತಾ.
ಶ್ವೇತಾ. ಇಲ್ಲೇ ನಾಯಂಡಹಳ್ಳಿಲಿ ಇರೋದು. ಏನು ಕೆಲಸ ಮಾಡ್ತೀರಾ?
ನಾನು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತೀನಿ.
ಗಾರ್ಮೆಂಟ್ಸ್ ಕೆಲಸ ಮಾಡ್ತಾರೆ. ಗಾರ್ಮೆಂಟ್ಸ್ ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದೀರಾ. ತಿಂಗಳಿಗೆ ಎಷ್ಟು ಸಂಬಳ? ಒಂದು 10-15?
ಅಯ್ಯೋ, ಅಷ್ಟೊಂದು ಬರಲ್ಲ ಸರ್, ಬಿಡಿ.
ಅಷ್ಟೊಂದು ಬರಲ್ವಾ? ಓಕೆ, ಇವಾಗ ಒಂದು ಒಗಟ್ಟು ಕೇಳ್ತೀವಿ.
ಹಾಂ,
ಒಗಟ್ಟಿಗೆ ಆನ್ಸರ್ ಮಾಡಿದ್ರೆ 1 ಕೆಜಿ ಈರುಳ್ಳಿ ಫ್ರೀ. ಓಕೆನಾ? ಈಸಿಯಾಗಿರೋದೇ ಕೇಳ್ತೀವಿ. ಗಿರ ಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ. ಇಲ್ಲಿ ಬನ್ನಿ, ಒಂಚೂರು ಮುಂದೆ ಬನ್ನಿ.
ನಮ್ಮ ನಾಯಂಡಹಳ್ಳಿಯವರೆಲ್ಲ ನೋಡ್ತಾರೆ, ವಿಡಿಯೋ ಬೇರೆ ಅಪ್ಲೋಡ್ ಮಾಡ್ತಿರೋನಲ್ವಾ?
ಹೌದು, ಬನ್ನಿ ಬನ್ನಿ. ಗಿರ ಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ.
ಗೊತ್ತಿಲ್ಲ ಸರ್.
ಸ್ವಲ್ಪ ಯೋಚನೆ ಮಾಡಿ, ಮಕ್ಕಳೆಲ್ಲ ಆಟ ಆಡ್ತಾರೆ ಇದ್ರಲ್ಲಿ.
ಹೌದಾ?
ಚಿಕ್ಕ ವಯಸ್ಸಲ್ಲಿ ಎಲ್ಲ ತುಂಬಾ ಆಟ ಆಡ್ತಾ ಇದ್ರು.
ಏ ಹೇಳೆ, ಗಿರ ಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತಂತೆ.
ಅಲ್ಲಿ ಕೇಳಬಾರ್ದು, ಅವ್ರಿಗೆ ಫ್ರೀ ಕೊಟ್ಬಿಡ್ತೀವಿ ಹೊಸ.
ಪರವಾಗಿಲ್ಲ ಸರ್, ನನ್ನ ಫ್ರೆಂಡೇ ತಗೊಂಡೋಗ್ಬಿಡ್ಲಿ.
ಹೌದಾ? ಕೇಳಿ ಯೋಚನೆ ಮಾಡಿ, ಮಕ್ಕಳೆಲ್ಲ ಆಟ ಆಡ್ತಾರೆ ಇದ್ರಲ್ಲಿ. ಆಟ ಸಾಮಾನು ಇದೊಂದು. ಅದ್ರಲ್ಲೂ 90s kids, ನಾವು ಚಿಕ್ಕವರಿದ್ದಾಗ ಇದ್ರೆಲ್ಲ ಜಾಸ್ತಿ ಆಟ ಆಡ್ತಿದ್ವಿ.
ಅಯ್ಯೋ ಇಲ್ಲ ಸರ್, ಅಲ್ಲೇ ಇರೋ ರಿಪೋರ್ಟು ಫೈಲ್ ಅನ್ಕೊಂಡು ಇಲ್ಲಿ ಟೆನ್ಷನ್ಗೆ ಏನೋ ಜ್ಞಾಪಕ ಬರ್ತಾ ಇಲ್ಲ. ನೀವೇ ಹೇಳ್ಬಿಡಿ, ಈರುಳ್ಳಿ ಬೇಡ.
ನೋಡಿ, ಒಂಚೂರು ಯೋಚನೆ ಮಾಡಿ, ಕ್ಲೂ ಕೊಡ್ತಾ ಇದೀನಲ್ಲ. ಮಕ್ಳುಗಳು ಯಾವ್ದಾದ್ರಲ್ಲಿ ಆಟ ಆಡ್ತಿದ್ರು ಚಿಕ್ಕ ವಯಸ್ಸಲ್ಲಿ? ನಾವೆಲ್ಲ ನೀವು ಎಲ್ಲ ಚಿಕ್ಕವರಾಗಿದ್ದಾಗ.
ಗೊತ್ತಿಲ್ಲ ಸರ್,
ಚಾವಟಿ ಇರುತ್ತೆ ಇದರಲ್ಲಿ. ಚಾವಟಿ ಚಾವಟಿ ಇರುತ್ತೆ ಇದರಲ್ಲಿ. ಚಾವಟಿ ಇರುತ್ತೆ ಇದರಲ್ಲಿ.
ಗೊತ್ತಿಲ್ಲ ಸರ್.
ಚಾವಟಿ ದಾರ.
ದಾರನ ಬುಗ್ರಿನ?
ಹಾ, ಬುಗ್ರಿ. ಅಯ್ಯೋ ದೇವರೇ, ಬುಗ್ರಿ ಹೇಳಕ್ ಬರ್ಲಿಲ್ವಾ ಎಷ್ಟೊಂದು ನಿಮಗೆ? ಹಾ,
ಬುಗುರಿ.
ಬುಗ್ರಿ ಆಟ ಆಡಿದೀರಾ ನೀವು?
ಹಾಂ, ಆಡಿಲ್ಲ.
ಆಡಿಲ್ವಾ? ಅದಕ್ಕೆ ಗೊತ್ತಾಗಿರುತ್ತೆ ಪಾಪ. ಹೋಗ್ಲಿ, ಇವಾಗ ಈರುಳ್ಳಿ ಕೊಡ್ತೀವಿ 1 ಕೆಜಿ ಫ್ರೀನಾ. ಅದ್ರಲ್ಲಿ ಏನ್ ಮಾಡ್ತೀರಾ?
ಪಕೋಡ ಮಾಡ್ತೀನಿ ಸರ್.
ಪಕೋಡ ಮಾಡ್ತೀರಾ? ತಗೊಳ್ಳಿ, 1 ಕೆಜಿ ಈರುಳ್ಳಿ ತಗೊಂಡು ಪಕೋಡ ಮಾಡಿ. ನಮ್ಮ ವಿಡಿಯೋಸ್ ಎಲ್ಲ ನೀವು ನೋಡಿದ್ದೀರಾ ಅನ್ಸುತ್ತಲ್ವಾ?
ಹಾಂ ಸರ್, ನೋಡಿ ಸುಪ್ರೀತನ್ ಜಾಸ್ತಿ ಮತ್ತೆ ಶ್ರುತಿ ಮೇಡಮ್ದ ನೋಡಿದ್ವಿ.
ನೋಡಿದ್ದೀರಾ? ನಮ್ದೆಲ್ಲ ನೋಡಿಲ್ಲ?
ನೋಡಿದೀನಿ ಸರ್. ನೀವು ಅಷ್ಟಾಗಿ ಇವ್ರ ಜೊತೆ ಗ್ರೂಪಲ್ಲಿ ಬರ್ತೀರಾ, ಸಿಂಗಲ್ ಆಗಿ ಇಂಡಿವಿಜುವಲ್ ಆಗಿ ಮಾಡಿಲ್ಲ ತುಂಬ.
ನಮ್ಗೆಲ್ಲ. ಹಾ, ಹೌದಾ? ಓಕೆ, ನಾನೆಲ್ಲ ಕ್ಯಾಮ್ರಾ ಹಿಂದ್ಗಡೆ ಇರ್ತೀನಿ, ಇವಾಗ ಸ್ವಲ್ಪ ಕ್ಯಾಮ್ರಾ ಮುಂದ್ಗಡೆ ಬಂದಿದ್ದೀನಿ ಅದಕ್ಕೆ.
ಹಾಂ ಸರ್, ಮುಂದೆ ಬನ್ನಿ ನೋಡ್ತೀವಿ.
<laughs> ಹಾಗೆ ಹೇಳಿ, Manjunath krpete ಚಾನಲ್ನ
Manjunath krpete ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. Thank you so much.
Thank you sir.
ಈರುಳ್ಳಿ ಬೋಂಡ ಮಾಡಿದಾಗ ನಮ್ಮನ್ನ ನೆನ್ಸ್ಕೊಳ್ಳಿ.
ಹಾಂ ಸರ್, ನೆನೆಸ್ಕೊಂತೀವಿ.
Okay, thank you. ಎಲ್ಲಣ್ಣ ಇರೋದು ನೀವು?
ಇಲ್ಲೇ ನಂಡೇಲಿ.
ನಾಯಂಡಹಳ್ಳಿ. ಏನು ಹೆಸರು?
ಮಲ್ಲೇಶ್.
ಮಲ್ಲೇಶ್. ಇದು ಒಗಟೆಲ್ಲ ಗೊತ್ತಾ ನಿಮಗೆ? ಒಗಟುಗಳು
ಒಟ್ಟುಗಳು ಅಂದ್ರೆ
ಅದೇ ಒಂದು ಕ್ವಶನ್ ಕೇಳ್ತಾರೆ, ಅದಕ್ಕೇನೋ ಒಂದು ಆನ್ಸರ್ ಇರುತ್ತಲ್ಲ ಒಗಟು.
ಈಗ ಗೊತ್ತಿರೋದು ಹೇಳ್ತೀನಪ್ಪ, ಗೊತ್ತಿರೋದು.
ಗೊತ್ತಿರೋದು ಹೇಳ್ತೀರಾ?
ಹಾ,
ಹಾ, ಏನ್ ಕೆಲಸ ಮಾಡೋದು ನೀವು?
ಪಾನಿಪುರಿ.
ಪಾನಿಪುರಿ. ಸರಿ, ಇವಾಗ ಒಂದು ಒಗಟು ಕೇಳ್ತೀವಿ, ಅದು ಕರೆಕ್ಟಾಗಿ ಆನ್ಸರ್ ಕೊಟ್ರೆ ನೋಡ್ಕೊತಿದ್ದೀರ ಹಂಗಿದ್ದೀರಾ ಇಲ್ಲಿ?
ನಂಗೆ ಓದೋದು ಬರಲ್ಲ ಕಣ ಹೇಳಪ್ಪ.
ಈಗ ನೋಡ್ಕೊಂಡ್ರೆ ಬೇರೆ.
ಹೌದಾ? ಓದಕ್ ಬರೋ ಒಂಚೂರು ಓದಿ ಒಂದ್ಸಲ. ಹೌದಾ? ಹಂಗೆ ಸರಿ ಆಯ್ತು ಬಿಡಿ. ಈಗ ಒಗಟ್ಟು ಕೇಳ್ತೀವಿ, ಒಗಟ್ಟಿಗೆ ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ 1 ಕೆಜಿ ಈರುಳ್ಳಿ. ಹಾ, ಹಸಿರು ಮರದಲ್ಲಿ ಮೊಸರು ಚೆಲ್ಲಿದೆ. ತುಂಬಾ ಹಳೇಗ ಒಗಟ್ಟಿದ್ದು ಎಲ್ಲ, ಸುಮಾರು ಈಸಿ ಒಗಟ್ಟು.
ನನಗೂ ಗೊತ್ತಿಲ್ಲಪ್ಪ ಅದೆಲ್ಲ.
ಹಸಿರು ಮರದಲ್ಲಿ ಮೊಸರು ಚೆಲ್ಲಿದೆ. ಯೋಚನೆ ಮಾಡಿ. ಇದೊಂದು ಇದು ಫ್ಲವರ್, ಇದು ಹೂವು ಹೂವು ಹೂವು.
ನನಗೇನೋ ಗೊತ್ತಿಲ್ಲ ಅದು. ಹೂವಾ?
ಹಾ,
ಆ ವರ್ಡ್ ಗಿಡ ಏನೋ ಗೊತ್ತಿಲ್ಲ ನನಗೆ ಅದು ಮಾತ್ರ.
ಹೂವು ಹೆಸರು, ಹೂವು, ಇದೊಂದು ಹೂವು ಹೆಸರು.
ಗುಲಾಬಿ ಇರ್ಬೇಕು.
ಹಾ, ಅಲ್ಲ,
ಹಾ, ಯಾವ್ದಪ್ಪ?
ಜಾಸ್ತಿ ಹೆಣ್ಮಕ್ಳು ಮುತ್ತೈದೆಯರು ಇದಕ್ ಬೇಕು ಬೇಕು ಅಂತ ಇದ್ ಮಾಡ್ತಾರೆ.
ಮಲ್ಗೋವು.
ಹಾ, ಮಲ್ಲಿಗೆ.
ಮಲ್ಗೋವು. ಮಲ್ಲಿಗೆ ಹೂವು.
ಹಾ, ಹಸಿರು ಮರದಲ್ಲಿ ಮೊಸರು ಚೆಲ್ಲಿದೆ. ಹಸಿರು ಮರದಲ್ಲಿ ಮೊಸರು ಚೆಲ್ಲಿದೆ, ಹಸಿರು ಹಸಿರಾಗಿರ್ತದಲ್ವಾ?
ಮಲ್ಲಿಗೆ ಹೂವು. ಹೌದು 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 ಹೌದು,
ಮಲ್ಲಿಗೆ ಯಾವ ಕಲರ್ ಇರೋದು? ಬೆಳ್ಳಗಿರುತ್ತಲ್ಲ, ಹಂಗಾಗಿ ಮೊಸರು ಚೆಲ್ಲಿದೆ ಅಂತ ಹೇಳೋದು. ಹಸಿರು ಹಸಿರು ಮರದಲ್ಲಿ ಮೊಸರು ಚೆಲ್ಲಿದೆ, ಮಲ್ಲಿಗೆ ಹೂವು.
ಮಲ್ಲಿಗೆ ಹೂವು.
ಈಗ 1 ಕೆಜಿ ಈರುಳ್ಳಿ ಫ್ರೀ ಸಿಕ್ತಲ್ಲ, ಏನ್ ಮಾಡ್ತೀರಾ?
ಸಾಂಬಾರು ಹಾಕ್ತೇವೆ, ಸಾಂಬಾರು ಮಾಡ್ತೇವಪ್ಪ.
ಸಾಂಬಾರ್ ಮಾಡ್ತೀರಾ?
ಇನ್ನೇನು ಮಾಡ?
ಬರೀ ಸಾಂಬಾರೇ ಮಾಡ್ತೀರಾ? ಎಲ್ರು ಬೇರೆ ಏನಾದ್ರು ಡಿಫ್ರೆಂಟ್ ಆಗಿ ಮಾಡ್ಬೇಕು ತಾನೆ?
ನಾವು ಲಿಂಗಾಯತರಪ್ಪ, ನಾವು ಬೇರೆ ಏನು ಮಾಡಲ್ಲ ಸಾಂಬಾರು.
ಲಿಂಗಾಯ್ತ್ರಾ?
ಹಾಂ,
ಪಕೋಡ ಮಾಡ್ಕೊಳ್ಳಿ, ಪಕೋಡ ಬಜ್ಜಿ.
ನಮ್ದೊಂದು ಇಡೇ ಮಾಡಪ್ಪ ಹಂಗೆ.
ಹಾ,
ಎಡೆವ ಎಡೆವ.
ನಿಮ್ದು ಅಂತ ಎಲ್ಲಿ ವಿಡಿಯೋ ಮಾಡ್ಬೇಕು?
ಬೇಡ ಬಿಡು,
ಹಾ ಸರಿ ತಗೋ.
ಕೊಡಪ್ಪ.
ಹಾ, ಇವಾಗ ಈರುಳ್ಳಿ ಹೆಂಗೋ ಫ್ರೀಯಾಗಿ ಸಿಗ್ತಾವೆ, ನಿಮ್ಮ ಹೆಂಡತಿ ಖುಷಿ ಆಗ್ಬಿಡ್ತಾರೆ.
ಹೌದು,
ಈರುಳ್ಳಿ ಮೊದಲು ತಗೊಂಡೋಗ್. ಇವಾಗ ಏನ್ ತಗೊಂಡಿದ್ದೀರಾ ಇಲ್ಲಿ?
ಇದು ವರ್ಕೆ ಮಾತ್ರ ಮೊಸರು ಹಾಲು.
ಹಾ, ಮನೇಲಿ ಈರುಳ್ಳಿ ಇತ್ತ, ಖಾಲಿ ಆಗಿತ್ತಾ?
ಕಾಲು ಇನ್ನೂ 2 ಕೆಜಿ ಐತಪ್ಪ.
ಇನ್ನೂ 2 ಕೆಜಿ ಆಯ್ತಾ?
ಈರುಳ್ಳಿ ತೊಂದ್ರೆ ಇಲ್ಲ, ಮಾಡೋ ತತ್ತನೇ ಇರ್ತಾನೆ ಬಿಡೋಣ.
ಹಾ ಸರಿ, ಓಕೆ.
ಹ್ಞೂ
ಹೇಳಿ, ಮಂಜುನಾಥ್ krpete ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಓಕೆ.
ಹೇಳಿ ಅಲ್ಲಿ, ಮಂಜುನಾಥ್ krpete ಚಾನಲ್ನ
Manjunath krpete ಸಬ್ಸ್ಕ್ರೈಬ್
subscribe ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲಾರು ಮಾಡಿ.
ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲ ಮಾಡಿ.
Thank you.
Thank you.
Bye.
Okay.
ಅಪ್ಪನಿಗಿಂತ ಮಗನೇ ಮೊದ್ಲು ಹುಡ್ತಾನೆ.
ಇಲ್ಲ, ಅಪ್ಪ ಹುಡ್ತಾರೆ ಫಸ್ಟ್.
ನಾನು ಹೇಳ್ತಾ ಇರೋದು ಒಗ್ಗಟ್ಟು, ಅಪ್ಪನಿಗಿಂತ ಮಗನೇ ಮೊದ್ಲು ಹುಡ್ತಾನೆ.
ಮಗನೇ. ಗೊತ್ತಾಯ್ತಾ ಇಲ್ವಲ್ಲ? ಏನೋ ಗೊತ್ತಾಯ್ತಾ ಇಲ್ವಲ್ಲ?
ಗೊತ್ತಾಯ್ತಲ್ವಾ? ಯೋಚನೆ ಮಾಡಿ.
ಅಪ್ಪನಿಗಿಂತ ಮಗನೇ. ಕ್ಲೂ ಕೊಡಿ ಸ್ವಲ್ಪ.
ಕಡ್ಡಿಪಟ್ಟಣದಲ್ಲಿ
ಪಟ್ಟಣದಲ್ಲಿ ಬೆಂಕಿಪಟ್ಟಣನ?
ಬೆಂಕಿಪಟ್ಟಣ ಹೆಂಗ್ ಬರುತ್ತೆ?
ಮತ್ತೆ
ಅಪ್ಪನಿಗಿಂತ ಮೊದಲು ಮಗನೇ ಹುಡ್ತಾನೆ.
ಗೊತ್ತಾಗ್ತಾ ಇಲ್ಲ.
ಹಳ್ಳಿಗಳ ಕಡೆ ಇವಾಗೆಲ್ಲ ಗ್ಯಾಸ್ ಬಂದ್ಬಿಟ್ಟೈತೆ.
ಹಾ,
ಮುಂಚೆ ಯೂಸ್ ಮಾಡ್ತಾ ಇದ್ರು.
ಒಲೆನಾ?
ಒಲೆನಲ್ಲಿ ಏನ್ ಹಾಕ್ತೀರಾ?
ಸೌದೆ.
ಸೌದೆಗೆ ಏನ್ ಹಾಕ್ತೀರಾ?
ಬೆಂಕಿ ಹಾಕ್ತೀವಿ, ಹೊಗೆ ಬರುತ್ತೆ.
ಬೆಂಕಿ ಹಾಕ್ದಾಗ ಏನ್ ಬರುತ್ತೆ? ಹೊಗೆ ಫಸ್ಟ್ ಬರುತ್ತೆ, ಆಮೇಲೆ ತಾನೇ ಬೆಂಕಿ ಹತ್ಕೊಳ್ಳೋದು.
ಬೆಂಕಿ. ಹಾ.
ಸೊ ಹೊಗೆನೆ. Thank you. ಕೊಡಮ್ಮ ಇಲ್ಲಿ 1 ಕೆಜಿ ಈರುಳ್ಳಿನ.
ತೊಳಿ. ಏನ್ ಮಾಡ್ತೀರಾ ಈರುಳ್ಳಿನಲ್ಲಿ?
ಬೋಂಡ ಬಜ್ಜಿ ಮಾಡ್ತೀನಿ.
ಯಾಕೆ ನಾನ್ ವೆಜ್ ತಿನ್ನಲ್ವಾ?
ನಾನೇ ತಿಂತೀವಿ.
ಹೇಳ್ತೀನಿ ಒಂದು ಒಗ್ಗಟ್ಟು.
ಹೋಗ್ಬಿಟ್ಟು ಬೇಡ, ನಿಮ್ಮ ಸವಾಸಗಳು ಬೇಡ ನಮ್ಗೆ.
ಬೇಡವಾ? ಬೇಡ. ಯಾಕೆ ಅಂದ್ರೆ
ಯಾಕೆ ನಮ್ಮ ಲೆವೆಲ್ ಇಲ್ಲ ನೀವು ಹುಡುಗರು, ನೀವು ಹುಡುಗರ ಜೊತೆ ಅಲ್ಲಿಗೆ ಸ್ಟಾಪ್ ಮಾಡ್ಬೇಡಿ ಸಾಕು, ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ.
ನಾನು ಹುಡುಗಾಲಕದ್ ಬನ್ನಿ. ಹಾ
ಹೇಳಿ, ಒಂದೇ ಪಾಯಿಂಟ್ ಹೇಳ್ದಲ್ಲ, ಒಂದೇ ಪಾಯಿಂಟ್ ಹೇಳ್ದಲ್ಲ, ಹುಡುಗರ ಜೊತೆಗೆ ಬರಲ್ಲ, ವಯಸ್ಸಾದವ್ರ ಜೊತೆಗೆ ಹೋಗ್ತೀವಿ ಅಂದ್ಮೇಲೆ ನೀವು ಬಿಟ್ಬಿಡ್ಬೇಕು.
ಅಲ್ಲ ಬನ್ನಿ ಒಂಚೂರು. ಹಾ ಏನಂತ ನಾವ್ ಹೇಳ್ತಾ ಇರೋದು ನಿಮ್ ಕಾಲದ ಒಗ್ಗಟ್ಟು, ಅದನ್ನ ಬಿಡಿಸಿದ್ರೆ 1 ಕೆಜಿ ಈರುಳ್ಳಿ ಫ್ರೀ ಕೊಡ್ತೀವಿ ಅಂತ.
ಬೇಕಿಲ್ಲ, ಬೇಕಿಲ್ಲ. ನಮ್ಮ ಕಾಲದವ್ರು ಸಿಕ್ಕಿದ್ರೆ ನಾವು ಹೋಗಿ ಹೇಳ್ತೀವಿ, ನಿಮ್ಮ ಹುಡುಗರು ಹೇಳಲ್ಲ.
ನೀವ್ ಹೇಳಿದ್ರೆ 1 ಕೆಜಿ ಈರುಳ್ಳಿ ಫ್ರೀ ಕೊಡ್ತೀನಿ ನೀವ್ ಹೇಳಿದ್ರೆ ನಿಮ್ ಕಾಲದ ಒಗ್ಗಟ್ಟು ಹೇಳ್ತೀನಿ ನಾನು.
ನೀವು ಮೂಟೆ ಕೊಟ್ಟರು ಹೇಳೋದಿಲ್ಲ ನಾನು, ನೀವು ಒಂದು ಮೂಟೆ ಕೊಟ್ಟರು ಹೇಳೋದಿಲ್ಲ.
ಒಗ್ಗಟ್ಟು ಅಲ್ಲಿ ನೀವೇ ಒಗ್ಗಟ್ಟು ಹೇಳಿ, ನಾನೇ ಬಿಡಿಸ್ತೀನಿ ಹಂಗಾರೆ.
ಬೇಡ, ಬೇಕಿಲ್ಲ. ನಾನು ಹುಡುಗರಿಗೆ ಹೋಗ್ಬಿಟ್ಟು ಹೇಳೋದಿಲ್ಲ, ಹೇಳ್ಸ್ಕೋದಿಲ್ಲ.
2 ಕೆಜಿ ಕೊಡ್ತೀನಿ, 2 ಕೆಜಿ.
ಅಲ್ಲ, ಹೇಳ್ಸ್ಕೋದಿಲ್ಲ.
ಆಗಲ್ಲ, ಅದು ಆಗಕತೆ ಅಲ್ಲ. ಚೆನ್ನಾಗಿದ್ದೀರಾ? ಈರು ಚೆನ್ನಾಗಿದ್ದೀರಾ? ಎಲ್ಲಿ ಯಾವ್ರವ್ರು?
KR Pete
ಕೇರ್ಪೇಟೆನಾ? ಯಾವ ಊರು ಕೇರ್ಪೇಟೆ?
ಸಂತೆ ಬಚಳಿ ಹತ್ರ ಒಳಗೆರೆ ಮೆಣಸು.
ನಾವು ಕೇರ್ಪೇಟೆರೇ, ಮಡುವಿನ ಕೋಟೆಯವರು.
ಹೌದಾ? ನೀವು ಮಡ್ವಿನ ಕೊಡಿಯವ್ರು ನಂಗೆ ಗೊತ್ತಿಲ್ವ ಮಂಜಣ್ಣ, ಯಾಕೆ ಪದೇ ಪದೇ ಹೇಳ್ತೀರಾ?
ಗೊತ್ತಾ? ಎಲ್ಲ ಗೊತ್ತಾ? ಹಂಗಾರೆ ನಾವೇನು ಕೇಳಂಗಿಲ್ಲ. ಸರಿ, ಡೈರೆಕ್ಟ್ ಆಗಿ ಇವಾಗ ನಿಮ್ಗೆ ಒಂದು ಒಗ್ಗಟ್ಟು ಕೇಳ್ತೀವಿ, ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ನಿಮ್ಗೆ 1 ಕೆಜಿ ಈರುಳ್ಳಿ ಫ್ರೀ ಕೊಡ್ತೀವಿ.
ಅಯ್ ನಿಜವಾಗ?
ಹಾ ನಿಜ, ಇದು ಸುಳ್ಳಲ್ಲ, ನಿಜ.
ಸೀರಿಯಸ್ ಆಗ ಈ ಕಡೆ ಕೊಡ್ಬೇಕು ನನ್ಗೆ.
ಯಾರ ಸರಿ, ಯಾರ ಸರಿ. ಬಿಳಿ ತೊಟ್ಟಿಲಿ ಕಪ್ಪು ದ್ರಾಕ್ಷಿ.
ಬಿಳಿ ತೊಟ್ಟಿಲಿ ಕಪ್ಪು ದ್ರಾಕ್ಷಿ ಅಂದ್ರೆ
ಚೆನ್ನಾಗಿ ಯೋಚನೆ ಮಾಡಿ ಹೇಳಿ. 1 ಕೆಜಿ ಈರುಳ್ಳಿ ಕರೆಕ್ಟ್ ಆನ್ಸರು.
ಕಣ್ಣು.
ತುಂಬಾ ಈಸಿಯಾಗಿ ಹೇಳ್ಬಿಟ್ರು. ಹೆಂಗ ಇದೆಲ್ಲ
ನಾವ್ ಕೇರ್ಪೇಟರಲ್ವಾ?
ಹಂಗೆ ಏರ್ಪಡೆ ನೋಡಿ. Thank you.
ಮಡ್ವಿನ ಕೊಡಿಲಿ ಸುಮಲತಾ ಗೊತ್ತಾ?
ಯಾವ ಸುಮಲತಾ?
ಯಾವ ಸುಮಲತಾ ಅಂದ್ರೆ ಏನ್ ಹೇಳಿ ನಾನು,
ನಮ್ಗೆ ಅಡ್ರೆಸ್ ಹೇಳ್ಬೇಕು, ಯಾವ ಮನೆ ಎಲ್ಲಿ, ಅವ್ರದ ಹಿರೀಕರು ಹೆಸರುಗಳು ಹೇಳಿದ್ರೆ ನಮ್ಗೆ ಗೊತ್ತಾಗುತ್ತೆ.
ಅದೆಲ್ಲ ಗೊತ್ತಿಲ್ಲ. ಸುಮಲತಾ ಅಷ್ಟೇ ಗೊತ್ತು.
ಹೌದಾ? ಈರುಳ್ಳಿ ತಗೊಂಡು ಏನ್ ಮಾಡ್ತೀರಾ?
ಈರುಳ್ಳಿ ತಗೊಂಡು ಏನ್ ಮಾಡೋದು? ಬೋಂಡ ಮಾಡ್ಬೋದು, ಸಾಂಬಾರ್ ಮಾಡ್ಬೋದು, ಪ್ರತಿಯೊಂದಕ್ಕೂ ಈರುಳ್ಳಿ ಬೇಕೇ ಬೇಕು.
ಚಿಕನ್ ಮಟನ್ ಏನ್ ಮಾಡಲ್ವಾ?
ಅದು ಮಾಡ್ಬೋದು.
ಓಕೆ, thank you. ನಮ್ ಕೇರ್ಪೇಟೆ ಅಂತ ನಿಮಗೆ 2 ಈರುಳ್ಳಿ ಎಕ್ಸ್ಟ್ರಾ ಹಾಕ್ಸಿದೀನಿ 1 ಕೆಜಿ ಮೇಲೆ.
ಹಾ ಅಯ್ಯೋ ಸರಿ.
Thank you, thank you. ನಾವೊಂದು ಒಗ್ಗಟ್ಟು ಕೇಳ್ತೀವಿ, ಅದನ್ನ ಕರೆಕ್ಟಾಗಿ ನೀವು ಆನ್ಸರ್ ಮಾಡಿದ್ರೆ 1 ಕೆಜಿ ಈರುಳ್ಳಿ ಫ್ರೀ ಕೊಡ್ತೀವಿ.
ಹೇಳಿ ಸರ್.
ಹೇಳ ಕೇಳ ಹೇಳ್ತೀರಾ? ಅಂಗೈ ಕೊಟ್ರೆ ಮುಂಗೈ ನುಂಗುತ್ತೆ.
ಗೊತ್ತಿಲ್ಲ ಸರ್.
ಅಂಗೈ ಕೊಟ್ರೆ ಮುಂಗೈ ನುಂಗುತ್ತೆ. ತುಂಬಾ ಈಸಿ ಇದು, ನಿಮ್ಗಂತೂ ತುಂಬಾ ಈಸಿ ಹೆಂಗಸ್ರಿಗೆ.
ಹೌದಾ? ಅಷ್ಟಾಗಿ ಜ್ಞಾಪಕ ಇಲ್ಲ ಸರ್.
ಚೆನ್ನಾಗಿ ಯೋಚನೆ ಮಾಡಿ. ಅಂಗೈ ಕೊಟ್ರೆ ಮುಂಗೈ ನುಂಗುತ್ತೆ.
ಏನಿರ್ಬೋದು ಏನಿರ್ಬೋದು ಗೊತ್ತಿಲ್ಲ ಸರ್.
ಹಾ, ತುಂಬಾ ಈಸಿ. ನೀವು ಹಾಕೊಂಡಿದ್ರೆ ಕೂಡ.
ಹೌದ್ರಾ?
ಹಾ, ಅಂಗೈ ಕೊಟ್ರೆ ಮುಂಗೈ ನುಂಗುತ್ತೆ.
ಕಿವಿ ಓಲೆನಾ?
ಅಂಗೈಗೆ ಹಾಕತ್ತೀರ ಕಿವಲೇನ?
ಅಷ್ಟೇ ಆನ್ಸರ್ ಗೊತ್ತಾಯ್ತಲ್ಲ.
ಅಂಗೈ ಕೊಟ್ರೆ ಮುಂಗೈ ನುಂಗುತ್ತೆ ಅಂದ್ರೆ
ಏನಿರ್ಬೋದು? ಬಳೆ ನಾ?
ಎಷ್ಟು ಈಸಿ ಕ್ವಶನ್, ನೀವು ಈ ತರ ಆಟ ಆಡ್ತೀರಲ್ಲ. Thank you. ಕೊಡಿ 1 ಕೆಜಿ ಈರುಳ್ಳಿ.
ಓಕೆ ಸರ್, ನಾವು ನೋಡ್ತಾ ಇರ್ತೀವಿ ಪ್ರತಿ ದಿನನೂ.
ಹೌದಾ?
ಮೇಡಮ್ ಮಾತಾಡಿಸ್ತಾ ಇರ್ತೀನಿ.
ಹೌದಾ? ಯಾವ ಕಡೆ?
ಇಲ್ಲೇ ನಮ್ಮ ಮಂಡ್ಯನೇ.
ಮಂಡ್ಯ. Thank you.
ಹೇಳಿ, ಈರುಳ್ಳಿ ಏನ್ ಮಾಡ್ತಾರೆ ಎಲ್ಲ?
ಏನ್ ಮಾಡ್ತೀರಾ ಈರುಳ್ಳಿ?
ಪಕೋಡ ಮಾಡ್ತೀವಿ, ಅದು ಮಾಡ್ತೀವಿ.
ಪಕೋಡ. ನಾನ್ ವೆಜ್ ಮಾಡಲ್ವಾ?
ನಿನ್ನೆ ಮಾಡಿದ್ವಿ.
ಎಣ್ಣೆ ಹೊಡೆಯಕ್ಕೆ ಮನೆಯವ್ರು ಕೊಡಲ್ವಾ ಹೆಂಚ್ಕೊಳಕ್ಕೆ?
ಎಣ್ಣೆ ಹೊಡಿಯೋಕೆ ಯಾರು ಜಾಸ್ತಿ ಯೂಸ್ ಮಾಡಲ್ಲ ನಮ್ಮ ಮನೇಲಿ.
ಯೂಸ್ ಮಾಡ್ತಾರಲ್ಲ ನಾನ್ ವೆಜ್.
ನಾವು ಚಿಕನ್ ತಿನ್ಬಿಡ್ತಾರಲ್ಲ, ಇದು ತಿನ್ನಕ್ಕೆ
ಚಿಕನ್ ಜೊತೆಗೆ ಮಟನ್ ಜೊತೆಗೆ ಈರುಳ್ಳಿ ಬೇಕಲ್ಲ, ಈರುಳ್ಳಿ ನಿಂಬೆಹಣ್ಣು.
ಬೇಕು ತಿಂತಾರೆ ನಮ್ಮ ಮನೇಲಿ, ಬಟ್ ಇದು ಯೂಸ್ ಮಾಡಲ್ಲ.
ಓಕೆ, ಫ್ರೀ ಈರುಳ್ಳಿ ಅಂತ ಹೇಳಿ ಅವ್ರಿಗೆ ನಾವು ಕೊಟ್ಟಿದ್ದು ಅಂತ.
Okay sir, thank you sir.
Thank you. So friends ನೋಡಿದ್ರಲ್ಲ, ಇವಾಗ 20 ಜನಕ್ಕೆ ಒಗ್ಗಟ್ಟುಗಳನ್ನ ಕೇಳಿ ಅವ್ರಿಗೆ 20 ಜನಕ್ಕೆ ಈರುಳ್ಳಿನ ಕೊಟ್ಟಾಯ್ತು, 1 ಕೆಜಿ ಈರುಳ್ಳಿನ. ನೆಕ್ಸ್ಟು ಒಂದು ಗೇಮ್ ಆಡ್ಸೋಣ ಅಂತಿದ್ದೀವಿ. ಆ ಗೇಮ್ ಜೊತೆಗೆ ಆ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಬರ್ತೀವಿ. Thank you.
Thank you.
Thank you ಅನ್ನಕ್ಕಿಂತ ಇವಳು.